ಇಂದು ವಿಶ್ವಾದ್ಯಂತ ಜನ್ಮದಿನಾಚರಣೆಯನ್ನು ಆಚರಿಸಿಕೊಳ್ಳುತ್ತಿರುವ ವ್ಯಕ್ತಿ ವಿಶ್ವಜ್ಞಾನಿ ಡಾಕ್ಟರ್ BR Ambedkar ಅವರು ನೀಡಿದ ಕೊಡುಗೆ ಜ್ಞಾನ ಸಂಪತ್ತು ಎಂದು ಶಾಸಕ cpyogeshwara ಅವರು ಅಭಿಪ್ರಾಯಪಟ್ಟರು. ನಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆವರಣದ ಶತಮಾನೋತ್ಸವ ಭವನದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ, ಸಮಾಜ ಕಲ್ಯಾಣ ಇಲಾಖೆ ಮತ್ತು ನಗರಸಭೆ ಸಹಯೋಗದಲ್ಲಿ ಆಯೋಜಿಸಿದ್ದ ಸಂವಿಧಾನ ಶಿಲ್ಪಿ, ಭಾರತ ರತ್ನ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರ 134ನೇ ಜನ್ಮದಿನಾಚರಣೆಯನ್ನು ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಅಂಬೇಡ್ಕರ್ ಅವರ ಸಿದ್ಧಾಂತ ವಿಚಾರಧಾರೆಗಳನ್ನು ಯುವಕರಿಗೆ ತಿಳಿಸಿ ಜ್ಞಾನ ತುಂಬಿಸಬೇಕು ಎಂಬ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಪ್ರತಿನಿತ್ಯ ಅವರು ನೀಡಿರುವ ಜ್ಞಾನ ಕೊಡುಗೆಗಳನ್ನು ತಿಳಿಸುವಂತಹ ಕಾರ್ಯಕ್ರಮಗಳನ್ನು ಮಾಡಬೇಕು ಎಂದರು.
134ನೇ ಜನ್ಮದಿನ ಆಗಲಿ, ಇನ್ನೂ ನೂರಾರು ವರ್ಷ ಈ ಭೂಮಿ ಮೇಲೆ, ಈ ದೇಶದಲ್ಲಿ ಸಂವಿಧಾನ ಇರೋ ತನಕ ಡಾಕ್ಟರ್ BR Ambedkar ಅವರು ಇರ್ತಾರೆ. ಅವರ ನೆನಪು ಶಾಶ್ವತವಾಗಿ ನಮ್ಮ ಮನಸ್ಸಲ್ಲಿ ಇರ್ತದೆ ಅಂತ ಹೇಳ್ತಾ, ಹಳೆಯ ಕಹಿಯನ್ನು ಮರೆತು ಮುಂದಿನ ಸಮಾನತೆ ವಿಚಾರದಲ್ಲಿ ಡಾಕ್ಟರ್ BR Ambedkar ಅವರ ಸಂವಿಧಾನದ ಎಲ್ಲ ಪರಿಚ್ಛೇದಗಳನ್ನ ಪಾಲನೆ ಮಾಡೋದ್ರ ಮುಖಾಂತರ ಅವರು ವೀರೇಂದ್ರ ಮಾತಾಡ್ತಾ ಹೇಳ್ತಾ ಇದ್ರು, ನಾವೇನೋ ರಾಜಕಾರಣಿಗಳು ಆಗಲಿ, ಅಧಿಕಾರಿಗಳಾಗಲಿ, ಈ ಸಮಾಜವನ್ನು ನಡೆಸೋರಾಗಲಿ, ಎಲ್ಲರೂ ಕೂಡ ಒಂದು ಸಂವಿಧಾನದ ಅಡಿನಲ್ಲೇ, ಕಾನೂನಿನ ಅಡಿನಲ್ಲೇ ಇವತ್ತು ನಾವು ಮುನ್ನಡಿಬೇಕು. ಹಾಗಾಗಿ ಎಲ್ಲರಿಗೂ ಒಂದೇ ಕಾನೂನು, ಎಲ್ಲರಿಗೂ ಮತದಾನದ ಒಂದೇ ಹಕ್ಕು, ಬಹಳಷ್ಟು ವಿಚಾರಗಳು ಇಲ್ಲಿ ಅಡಕ ಆಗಿದೆ. ಹಾಗಾಗಿ ಇವತ್ತು ಸಮಾಜ ಬಹಳ
ಮುಖ್ಯ ಭಾಷಣಕಾರರಾಗಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸಹ ಪ್ರಾಧ್ಯಾಪಕ ಬೀರಯ್ಯ ಮಾತನಾಡಿ, ಸಂವಿಧಾನದಲ್ಲಿ ರಚನೆಯಾಗಿರುವ ಕೋಡ್ಗಳ ಬಗ್ಗೆ ಹಾಗೂ ಇಂದು ಸಿಗುತ್ತಿರುವ ಸಕಲ ಸೌಲಭ್ಯಗಳ ಬಗ್ಗೆ ಮಾಹಿತಿ ನೀಡಿದರು. ಇದೇ ಸಂದರ್ಭದಲ್ಲಿ SSLC ಮತ್ತು PUCಯಲ್ಲಿ ಅತ್ಯಧಿಕ ಅಂಕಗಳನ್ನು ಪಡೆದಿರುವ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಗೌರವಿಸಿದರು. ಕಾರ್ಯಕ್ರಮದಲ್ಲಿ ನಗರಸಭೆ ಅಧ್ಯಕ್ಷ ವಾಸಿಲ್ ಅಲಿಖಾನ್, ಉಪಾಧ್ಯಕ್ಷ ಶ್ರೀನಿವಾಸ್ ಮೂರ್ತಿ, ಗ್ಯಾರಂಟಿ ಯೋಜನೆ ಪ್ರಾಧಿಕಾರದ ಜಿಲ್ಲಾ ಉಪಾಧ್ಯಕ್ಷ ಅಕ್ಕೂರ್ ಶೇಖರ್, ತಾಲೂಕು ಅಧ್ಯಕ್ಷ ಬೋರ್ವೆಲ್ ರಂಗನಾಥ್, channapatana ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ SR Pramod, taluk ದಂಡಾಧಿಕಾರಿ ನರಸಿಂಹಮೂರ್ತಿ, ಪೌರಾಯುಕ್ತ ಮಹೇಂದ್ರ ಎಂ, EO Sandeep, ಕ್ಷೇತ್ರ ಶಿಕ್ಷಣಾಧಿಕಾರಿ ಸೇರಿದಂತೆ ಹಲವಾರು ಮುಖಂಡರುಗಳು ಹಾಗೂ ಇಲಾಖೆಯ ಅಧಿಕಾರಿಗಳು ಹಾಜರಿದ್ದರು.